ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ರೆ ಎಲ್ಲರೂ? ಸಕ್ಕತ್ತಾಗಿದ್ದೀರ ಅನ್ಕೊತಾ ಇದ್ದೀನಿ, ಸೂಪರಾಗಿದ್ದೀರ ಅನ್ಕೊತಾ ಇದ್ದೀನಿ. Good morning from Bandipur forest ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ನಿನ್ನೆ ಬಂದು ನಾನು ಒಂದು ಅದ್ಭುತವಾದಂಥ ಫಾರೆಸ್ಟಲ್ಲಿ ಸ್ಟೇ ಮಾಡಿದ್ದೆ. ಅಂದರೆ ಫಾರೆಸ್ಟ್ ಗೆಸ್ಟ್ ಹೌಸಲ್ಲಿ ಸ್ಟೇ ಮಾಡಿದ್ದೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ಓವರ್ ನೈಟು ಪ್ರಾಪರ್ಟಿ ಪಕ್ಕನೇ ಜಿಂಕೆಗಳೆಲ್ಲ ಸುತ್ತ ಆಡ್ತಾಯಿತ್ತು ಅಂದ್ಕೊಳ್ಳಿ. ಕ್ರೇಜಿಯಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮಸ್ತಾಗಿ ನೋಡ್ಕೊಂಡು ಎಂಜಾಯ್ ಮಾಡಿದೆ ಅಂದ್ಕೊಳ್ಳಿ. ಕೆಲವೊಂದಿಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಒಳ್ಳೆಯ ಒಂದು ಎಕ್ಸ್ಪೀರಿಯೆನ್ಸು. ಇವಾಗ ಸಮಯ ಬಂದು ಬೆಳಿಗ್ಗೆ ಆರೂವರೆ ಆಗ್ತಾಯಿದೆ. ಎದ್ಬಿಟ್ಟು ಸನ್ರೈಸ್ ನೋಡಿಕೊಂಡು ಯಾವುದಾದ್ರೂ ಪ್ರಾಣಿಗಳ ಸೈಟ್ ಆಗುತ್ತಾ ಅಂತ ವೇಟ್ ಮಾಡ್ತಾಯಿದ್ದೀನಿ ಅಂದ್ಕೊಳ್ಳಿ. ಸೊ ಬನ್ನಿ, ಹಾಗೆ ಒಂದು ನೇಚರ್ ವಾಕ್ ಹೋಗೋಣ, ನಿಮಗೂ ತೋರಿಸ್ತೀನಿ ಅಂದರೆ ಹೆಂಗಿದೆ ಸರೌಂಡಿಂಗ್ ಅಂದ್ಕೊಂಡು. ಸೊ ಇವತ್ತಿನ ಈ ಒಂದು ಅದ್ಭುತ ವಿಡಿಯೋನ ಸ್ಟಾರ್ಟ್ ಮಾಡುವ ಬನ್ನಿ ಸ್ನೇಹಿತರೆ. ಇಲ್ಲೇನು ಕಾಣಿಸ್ತಿದೆ ಗೊತ್ತಾ? ಮುಂದೆ ಇದೇ ನಮ್ಮ ಸ್ಟೇ ಆಗಿರುತ್ತೆ. ಅಲ್ಲಿ ಮುಂದೆನೇ ಸನ್ರೈಸ್ ಆಗಿರೋದು. ಇಲ್ಲೆಲ್ಲ ನೋಡಿ ಹೆಂಗುಂಟು, ಫುಲ್ಲು ಫಾರೆಸ್ಟ್ ಸ್ನೇಹಿತರೆ. ಇದು ಕಂಪ್ಲೀಟ್ ಇದೆಲ್ಲನೂ. ಎಲ್ಲೇ ನೋಡಿ ನಿಮಗೆ ಬೇರೆ ಏನೂ ಕಾಣಿಸಲ್ಲ, ಬರೀ ಫಾರೆಸ್ಟ್ ಸುತ್ತಲೂ ಸಕ್ಕತ್ತಾಗಿದೆ. ಹಿಂಗೆ ಒಂದು ವಾಕ್ ಹೋಗುವ, ಸುಮ್ಮನೆ ಸುತ್ಕೊಂಬರುವ, ಚೆನ್ನಾಗಿದೆ. ಎಲ್ಲೇ ನೋಡಿ, ಇಲ್ಲಿ ನೋಡಿ ಫುಲ್ಲು ತಿಕ್ಕು ಮರಗಳಿರೋದು, ಅಮೇಝಿಂಗ್ ಆಗಿದೆ ಮಾತ್ರ. Beauty of the Bandipur forest. ನಿನ್ನೆ ನಾನು ಇದೇ ಒಂದು ರೋಡಲ್ಲಿ ಬಂದಿದ್ದೆ ಅಂದ್ಕೊಳ್ಳಿ, ಕಾರಲ್ಲಿ. ಇವತ್ತು ಇದೇ ರೋಡಲ್ಲಿ ನಡ್ಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಸುಮ್ಮನೆ ತೋರಿಸೋಣ ಅಂದ್ಕೊಂಡು. ಇದೇ ಒಂದು ಜಾಗ ನಾನು ಸ್ಟೇ ಮಾಡ್ತಕ್ಕಂಥದ್ದು. ಯಾವುದಪ್ಪ ಅನ್ನೋದಾದರೆ ambuja farms ಅಂತ ಬಂಡೀಪುರಲ್ಲಿರೋದು. ಇದು ಬಂದು ರಿಜಿಸ್ಟರ್ಡ್ ಆಫ್ ಗೌರ್ಮೆಂಟಿಂದ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ಇದು.
ನೋಡಿ ಇಲ್ಲಿ ಎಲ್ಲ ಸುತ್ತಲೂ ಎಲ್ಲೇ ನೋಡಿ ನಿಮಗೆ ಬರೀ ಕಾಡಿರೋದು ಅಂದ್ಕೊಳ್ಳಿ. ಸಖತ್ತಾಗಿದೆ ಗುರು, ಮಸ್ತ್ ಮಸ್ತ್. ನೋಡಿ ಇದೇ ಒಂದು ಗೇಟಿಂದ ಹಿಂಗೆ ಎಂಟ್ರಿ ಆದರೆ ಇಲ್ಲೇ ಒಳಗಡೆಗೆ ಈ ಒಂದು ಪ್ರಾಪರ್ಟಿ ಇರೋದು ಅಂದ್ಕೊಳ್ಳಿ. ಸುಮ್ಮನೆ ನಾನು ಹಾಗೆ ಒಂದು ವಾಕ್ ಬಂದಿದ್ದೆ, ನಿಮಗೂ ತೋರಿಸಿದ್ರಾಯ್ತು ಅಂತ. ಇಲ್ಲಿ ಮುಂದ್ಗಡೆ ಎಲ್ಲ ಕಡೆಗೂ ಕೂಡ ಫುಲ್ ಫಾರೆಸ್ಟ್ ಇರೋದು ಅಂದ್ಕೊಳ್ಳಿ. ಆ ಮೇನ್ ಗೇಟಿಂದ ಒಳಗಡೆಗೆ ಬಂದರೆ ಹೀಗೆ ಬರಬೇಕು ಮುಂದೆ. ಅಲ್ಲಿ ರೆಡ್ ಕಲರ್ ಏನು ಬಿಲ್ಡಿಂಗ್ ಕಾಣಿಸ್ತಾ ಉಂಟು ಗೊತ್ತಾ, ಅದೇ ಒಂದು ಪ್ರಾಪರ್ಟಿ ಆಗಿರುತ್ತೆ. ಇದೇ ಒಂದು ರೋಡಲ್ಲಿ ನಿನ್ನೆ ನಾನು ಕಾರ್ ಎತ್ಕೊಂಡ್ಬಂದಿದ್ದು ಅಂದ್ಕೊಳ್ಳಿ. ಸುಮ್ಮನೆ ಜಸ್ಟ್ ಹಾಗೆ ಒಂದು ವಾಕ್ ಮಾಡಿದ್ರಾಯ್ತು, ಹಾಗೆ ನಿಮಗೂ ಕೂಡ ತೋರಿಸ್ದಂಗೆ ಆಗುತ್ತೆ ಅಂತ ಬಂದಿರೋದು ಇವಾಗ. ಸಖತ್ ಕ್ರೇಜಿಯಾಗಿರ್ತಕ್ಕಂಥ ಎಕ್ಸ್ಪೀರಿಯೆನ್ಸು. ಬೆಳ್ಳಂ ಬೆಳಗ್ಗೆ ಈ ಥರ ಬಂಡೀಪುರ ಇನ್ಸೈಡ್ ಫಾರೆಸ್ಟಲ್ಲಿ ಓಡಾಡ್ತಕ್ಕಂಥ ಅಪಾರ್ಚುನಿಟಿ ಯಾರಿಗೆ ಸಿಗುತ್ತೆ ಹೇಳಿ? ಕ್ರೇಜಿ ಗುರು ಮಾತ್ರ ಇದೆಲ್ಲ ಎಕ್ಸ್ಪೀರಿಯೆನ್ಸು. ನಿಮ್ಗೆ ಆಮೇಲೆ ಒಂದು ಸರ್ತಿ ಕಂಪ್ಲೀಟ್ ರೂಮ್ ಟೂರ್ನ ಕೊಡ್ತೀನಿ ಅಂತೆ, ನೋಡ್ಕೊಳ್ಳಿ, ಸಕ್ಕತ್ತಾಗಿರುತ್ತೆ. ಅಲ್ಲಿ ಎಂಟ್ರೆನ್ಸಿಂದ ಬಂದ ತಕ್ಷಣ ಇಲ್ಲೇನಿದೆ ಗೊತ್ತಾ, ಇದೇ ಆಫೀಸ್ ಆಗಿರುತ್ತೆ ಮತ್ತು ಕಿಚನ್ ಕೂಡ ಅಲ್ಲೇ ಇರೋದು ಅಂದ್ಕೊಳ್ಳಿ. ಜನರೇಟ್ರ್ ಇದೆ ನಿಮಗೆ, ಟ್ವೆಂಟಿ ಫೋರ್ ಅವರ್ಸು ಪವರ್ ಇರುತ್ತೆ, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ ಅಂದ್ಕೊಳ್ಳಿ. ಹಿಂಗೆ ಬಂದರೆ ಇಲ್ಲೆಲ್ಲ ರೂಮ್ಸ್ ಇರೋದು ಅಂದ್ಕೊಳ್ಳಿ. ಬಟ್ ಎಲ್ಲೇ ಬಂದರೂ ಕೂಡ ಒಂದು ಬೇಜಾರಿ ಅಂದರೆ ಈ ಥರ ನೋಡಿ, ಎಲ್ಲಿ ಬಂದರೂ ಕೂಡ ಈ ಥರದೊಂದು ಏನಾದರೂ ಗಬ್ಬೆಬ್ಬಿಸ್ತಾನೆ ಇರ್ತಾರೆ ಜನಗಳು ಅಂದ್ಕೊಳ್ಳಿ. ಎಷ್ಟು ಹೇಳಿದ್ರು ಬುದ್ಧಿನೇ ಬರಲ್ಲ ಜನಗಳಿಗೆ ಅಂತ ಅನಿಸುತ್ತೆ ನನಗಂತೂ ನಿಜಕ್ಕೂ. ಸೊ ನೀವೇನಾದರೂ ಈ ಥರ ಫಾರೆಸ್ಟ್ ಏರಿಯಾದಲ್ಲಿ ಬಂದರೆ ಪ್ಲಾಸ್ಟಿಕ್ ಯೂಸ್ ಮಾಡೋದಾಗಲಿ, ಈ ಥರ ಎಲ್ಲಿ ಬೇಕಲ್ಲಿ ಕಸನ ಬಿಸಾಕೋದಾಗಲಿ ಅವಾಯ್ಡ್ ಮಾಡಿ ಸ್ನೇಹಿತರೆ, ನಿಜಕ್ಕೂ ಅದು ಒಳ್ಳೆಯದಲ್ಲ. ಸೊ ಇಲ್ಲೇನು ಕಾಣಿಸ್ತಾ ಗೊತ್ತಾ, ಇದು ಬಂದು ಕಾಮನ್ ಡೈನಿಂಗ್ ಏರಿಯಾ ಆಗಿರುತ್ತೆ. ನೆಕ್ಸ್ಟು ಹೋಗ್ತಾ ನಿಮಗೆ ರೂಮ್ ಕೂಡ ತೋರಿಸ್ತೀನಿ ಅಂತ ಒಂದ್ಸರ್ತಿ. ಮರ ನೋಡಿ ಹೆಂಗುಂಟು, ಫುಲ್ ಒಂಥರ ಕಲರ್ ಕಲರ್ ಆಗಿದೆ ಅಂದ್ಕೊಳ್ಳಿ. ಖತರ್ನಾಕ್ ಆಗಿರ್ತಕ್ಕಂಥ ಒಂದು ಡೀಪ್ ಅಂದರೆ ಡೀಪ್ ಫಾರೆಸ್ಟ್ ಅಂದ್ಕೊಳ್ಳಿ. ಇವಾಗ ಒಂದು ಜಿಂಕೆ ಹೋಯ್ತು ಇಲ್ಲಿ, ಅದನ್ನು ಕ್ಯಾಪ್ಚರ್ ಮಾಡಬೇಕನ್ನೋದ್ರಲ್ಲಿ ಓಡೋಗ್ಬಿಡ್ತು ಬಡ್ಡಿ ಮಗಂತ. ಫುಲ್ಲು ಬೆಳಗ್ಗೆಯಿಂದ ಕುತ್ಕೊಂಡಿದ್ದೀನಲ್ವ ಇಲ್ಲಿ, ಬರೀ ನಮಗೆ ಪಕ್ಷಿಗಳ ಕಲರವ ಕೇಳಿಸ್ತಾ ಇದೆ. ಸಖತ್ತಾಗಿ ಅದನ್ನೇ ಕೇಳ್ಕೊಂಡು ಮಸ್ತ್ ಮಜಾ ಮಾಡ್ತಾಯಿದ್ದೀನಿ ಅಂದ್ಕೊಳ್ಳಿ. ಎಷ್ಟೊಂದು ವಿವಿಧ ಬಗೆಯ ಪಕ್ಷಿಗಳಿದಾವೆ ಗೊತ್ತಾ ಇಲ್ಲಿ. ಗ್ರೇಟ್ ಅಂದ್ಕೊಳ್ಳಿ, ಸಖತ್ ಕ್ರೇಜಿಯಾಗಿದ್ದಾವೆ ಮಾತ್ರ. ನೀವೇನಾದರೂ ಇಲ್ಲಿ ಮಕ್ಕಳನ್ನ ಕರ್ಕೊಂಬಂದರೆ ಅವ್ರಿಗೆ ಅಂದ್ಬಿಟ್ಟು ಪ್ಲೇ ಏರಿಯಾ ಕೂಡ ಮಾಡಿದ್ದಾರೆ ಅಂದ್ಕೊಳ್ಳಿ. ಇಲ್ಲಿ ನೋಡಿ, ಫುಲ್ಲು ಆರಾಮಾಗಿ ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದು ಆಟ ಆಡಿಸ್ಬೋದು ಅಂದ್ಕೊಳ್ಳಿ. ಮಸ್ತಾಗಿದೆ ಒಂಥರ. ನೀವು ಕೂಡ ಬಂದು ಈ ಒಂದು ಜೋಕಾಲಿನಲ್ಲಿ ಆರಾಮಾಗಿ ಆಟ ಆಡ್ಬೋದು ಅಂದ್ಕೊಳ್ಳಿ. ನಿಜಕ್ಕೂ ಈ ಒಂದು ರೆಸಾರ್ಟ್ ಎಕ್ಸ್ಪೀರಿಯನ್ಸ್ ಏನಪ್ಪ ಅನ್ನೋದಾದರೆ, ನೀವೇನಾದರೂ ನಿಜವಾಗಲೂ ನೇಚರ್ ಲವರ್ಸ್ ಆಗಿದ್ದರೆ ಇದು ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡೆಡ್ ಪ್ಲೇಸ್ ಅಂತ ಅಂದ್ಕೊಳ್ಳಿ. ಅದು ಬಡ್ಜೆಟ್ ಫ್ರೆಂಡ್ಲಿನಲ್ಲಿ ಈ ಥರದ ಇನ್ಸೈಡ್ ಡೆಪ್ತ್ ಫಾರೆಸ್ಟಲ್ಲಿ ಸ್ಟೇ ಎಲ್ಲೂ ಸಿಗಲ್ಲ. Crazy crazy. ಸ್ನಾನ ಮಾಡಿ ರೆಡಿಯಾಗಿದ್ದೀನಿ, ತಿಂಡಿ ತಿನ್ನಕ್ಕೆ ಬಂದಿದ್ದೀನಿ. ಏನಪ್ಪ ಸ್ಪೆಷಲ್ ಅಂದರೆ ಉಪ್ಪಿಟ್ಟಿದೆ, ಚಟ್ನಿ ಉಂಟು, ಇದು ಸಾಂಬಾರು, ಅದರ ಜೊತೆಗೆ ಇಡ್ಲಿ ಇದೆ. ಇಲ್ಲಿ ಇಡ್ಲಿ ಉಂಟು. ಸೊ ಬನ್ನಿ ಬ್ಯಾಟಿಂಗ್ ಮಾಡುವ, ಸಜ್ಜಿಗೆ ಬ್ಯಾಟಿಂಗ್ ಮಾಡಿ ಈ ಒಂದು ಲೊಕೇಶನಿಂದ ಹೊರಡುವ ಟೈಮ್ ಅಂದ್ಕೊಳ್ಳಿ. ಸ್ವಲ್ಪ ಉಪ್ಪಿಟ್ಟು, ಒಂದೆರಡು ಇಡ್ಲಿ, ಅದರ ಜೊತೆಗೆ ಈ ಒಂದು ಅದ್ಭುತವಾದಂಥ ವ್ಯೂ. ಈ ಇಡ್ಲಿ ಸಾಂಬಾರು ಉಪ್ಪಿಟ್ಟಕ್ಕಿಂತ ಇದು ಮೇನ್ ಇಂಪಾರ್ಟೆಂಟ್ ಸ್ನೇಹಿತರೆ. ವ್ಯೂ ನೋಡಿ ಕ್ರೇಜಿಯಾಗಿರ್ತಕ್ಕಂಥದ್ದು ಒಂದು ಅದ್ಭುತ ವ್ಯೂ. ಸೊ ಬನ್ನಿ ತಿಂಡಿ ತಿಂದು ಸಿಗ್ತೀನಂತೆ, ಹಾಗೆ ನಿಮ್ಗೊಂದು ರೂಮ್ ಟೂರ್ ಕೂಡ ಕೊಡ್ತೀನಂತೆ. ತಿಂಡಿ ಗಿಂಡಿ ತಿಂದಾಗಿದೆ, ಇನ್ನೇನು ರೂಮ್ನ ಚೆಕ್ಔಟ್ ಮಾಡಿ ಹೊರಡುವ ಸಮಯ ಬಂದಿದೆ ಅಂದ್ಕೊಳ್ಳಿ. ಅಷ್ಟರಲ್ಲಿ ನಿಮಗೊಂದು ರೂಮ್ ಟೂರ್ನ ಕೊಟ್ಟರೆ ಆಯಿತು ಅಂತ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವ ಥರ ಇದೆ ಈ ರೂಮ್ ಅನ್ನೋದಾದರೆ, ಎಂಟ್ರಿ ಎಲ್ಲಿಂದ ಇದೆ, ನಾನು ಕಾರಲ್ಲಿ ಪಾರ್ಕ್ ಮಾಡಿದ್ದೀನಿ ಅಂತ ಡೀಟೇಲ್ ಆಗಿ ನಿಮಗೆ ತೋರಿಸ್ತಾ ಹೋಗ್ತೀನಂತೆ. ಸೊ ಅಲ್ಲಿ ಕಾರ್ ಪಾರ್ಕ್ ಮಾಡಿದೆಯಲ್ಲ, ಅದು ಪಾರ್ಕಿಂಗ್ ಜಾಗ. ಈ ಗೇಟಿಂದ ಒಳಗಡೆ ಬರಬೇಕಾಗುತ್ತೆ. ಇದು ಮೆಶ್ದು ಹಾಕ್ಬಿಟ್ಟು ಸರೌಂಡಿಂಗ್ ಮಾಡಿದ್ದಾರೆ. ಅದಾದ ನಂತರ ಹೀಗೆ ಇಲ್ಲಿಂದ ಬರಬೇಕು ಅಂದ್ಕೊಳ್ಳಿ. ಬಂದರೆ ನಿಮಗೆ ಇದು ರೂಮ್ದು ಒಂದು ಎಂಟ್ರೆನ್ಸ್ ಆಗಿರುತ್ತೆ. ಇದೇ ಒಂದು ರೂಮ್ ಆಗಿರುತ್ತೆ, ನೀಟ್ ಆ್ಯಂಡ್ ಕ್ಲೀನ್. ಇಲ್ಲಿಂದ ವ್ಯೂ ನೋಡ್ಬೋದು ನಿಮಗೆ, ಸಖತ್ತಾಗಿರ್ತಕ್ಕಂಥ ಒಂದು ವ್ಯೂ ಸಿಗುತ್ತೆ, ಫಾರೆಸ್ಟ್ ವ್ಯೂ. ಈ ಕಡೆಗೆ ನೋಡಿದರೆ ಇಲ್ಲಿ ಬೆಡ್ ಇರೋದು. ಹೀಗೆ ಈ ಕಡೆಗೆ ಬಂದರೆ ನೀಟ್ ಆ್ಯಂಡ್ ಕ್ಲೀನ್ ವಾಶ್ರೂಮ್ ಇದೆ. ಅದಾದ ನಂತರ ಇಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿದ್ದಾರೆ. ಬಟ್ ಏನಪ್ಪ ಅಂದರೆ ಈ ಒಂದು ರೂಮಲ್ಲಿ ಎ ಸಿ ಇಲ್ಲ, ಬರೀ ಫ್ಯಾನ್ ಮಾತ್ರ ಇರೋದು ಅಂದ್ಕೊಳ್ಳಿ. ನನ್ನ ಪ್ರಕಾರ ಚಳಿಗಾಲದಲ್ಲಿ ಬಂದರೆ ಎ ಸಿ ನೀಡ್ ಇರಲ್ಲ ಅನಿಸುತ್ತೆ ಇಲ್ಲಿ. ಹೀಗೆ ಹೊರಗಡೆಗೆ ಬಂದರೆ ಇಲ್ಲಿರೋದು ಅದ್ಭುತ ಅಂದ್ಕೊಳ್ಳಿ. ಇಲ್ಲಿ ಒಂದು ಬಾಲ್ಕನಿ ಮಾಡಿದ್ದಾರೆ ಕೂತ್ಕೊಳ್ಳೋದಕ್ಕೆ. ಇಲ್ಲಿಂದ ನಿಮಗೆ ವ್ಯೂನ ಫುಲ್ಲು ಎಂಜಾಯ್ ಮಾಡ್ಬೋದು ಅಂದ್ಕೊಳ್ಳಿ. ಒಂದು ಟೋಟಲಾಗಿ ಹೇಳ್ಬೇಕಂದ್ರೆ worth experience, worth of the money ಅಂತ ಹೇಳಿದರೆ ತಪ್ಪಾಗಲ್ಲ ಪೇ ಮಾಡೋದಕ್ಕೆ. ನೀವೇನಾದರೂ ಬಂದರೆ ಇಲ್ಲಿ ಸ್ಟೇ ಮಾಡ್ಬೋದು. ನಾನು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರೆಕಮೆಂಡ್ ಮಾಡ್ತೀನಂತೆ. ಬಿಂದಾಸಾಗಿ ಬಂದ್ಬಿಟ್ಟು ಇದ್ಬಿಟ್ಟು ಹೋಗ್ಬೋದು. ಇವಾಗ ಎಲ್ಲ ಬ್ಯಾಗ್ನ ಪ್ಯಾಕ್ ಮಾಡಿಬಿಟ್ಟು ಕಾರಲ್ಲಿ ಲೋಡ್ ಮಾಡಿದ್ದೀನಿ. ಇನ್ನೇನು ಇಲ್ಲಿಂದ ಹೊರಡುವ ಟೈಮ್ ಅಂದ್ಕೊಳ್ಳಿ. ಸೊ ಬನ್ನಿ, ಹೋಗಿ ನಿಮಗೆ ಕಾರಲ್ಲಿ ಸಿಗ್ತೀನಂತೆ. ನಾನು ರೂಮ್ನ ಚೆಕ್ಔಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ಎಕ್ಸಿಟ್ ಗೇಟ್ ಹತ್ರ ಬಂದಿದ್ದೀನಿ ಅಂದ್ಕೊಳ್ಳಿ. ಓವರಾಲ್ ಆಗಿ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಾದ್ರೆ ಅದ್ಭುತವಾದಂಥ ಟೈಮ್ನ ಸ್ಪೆಂಡ್ ಮಾಡಿದೆ ನಾನಿಲ್ಲಿ. Because ಏನಕ್ಕಪ್ಪ ಅನ್ನೋದಾದರೆ ಒಂದು ಅದ್ಭುತವಾದಂಥ ಇಂಟೀರಿಯರ್ ಅಂದರೆ ಫುಲ್ಲು ಡೆನ್ಸ್ ಫಾರೆಸ್ಟಲ್ಲಿ ಒಂದು ಸ್ಟೇ ಅಲ್ವಾ, ಸೊ ಆಬ್ವಿಯಸ್ಲಿ ಚೆನ್ನಾಗಿತ್ತು ಅಂದ್ಕೊಳ್ಳಿ. ಬಟ್ ಒಂದೇ ಒಂದು ಬೇಜಾರು ಏನಂದರೆ ಸ್ವಲ್ಪ ನಾನು ವಿಂಟ್ರ್ ಸೀಸನಲ್ಲಿ ಅಥವಾ ರೇನಿ ಸೀಸನಲ್ಲಿ ಬಂದಿದ್ರೆ ಇನ್ನೂ ಸಖತ್ ಗ್ರೀನ್ ಆಗಿರೋದು ಅನ್ಕೊತೀನಿ. ಇವಾಗ ಸ್ವಲ್ಪ ಡ್ರೈ ಆಗಿಬಿಟ್ಟಿದೆ ಫಾರೆಸ್ಟ್ ಎಲ್ಲ. ಪರವಾಗಿಲ್ಲ, ಮತ್ತೆ ಒಂದು ಸರ್ತಿ ಪ್ಲ್ಯಾನ್ ಮಾಡ್ಕೊಂಡು ಟೂ ವೀಲರಲ್ಲಿ ಬರೋಣ. ಇಲ್ಲಿ ಟೂ ವೀಲರಲ್ಲಿ ಬರೋ ಮಜಾನೇ ಬೇರೆ. ನೋಡಿ, ಇಲ್ಲಿಂದನೇ ಸ್ವಲ್ಪ ಮೇನ್ ರೋಡ್ ಹೋಗೋವರೆಗೂ ಆಫ್ ರೋಡ್ ಇರೋದು ಅಂದ್ಕೊಳ್ಳಿ. ಹುಷಾರಾಗಿ ಬರ್ಬೇಕು ಇಲ್ಲಿ ಗಾಡಿ ಏರಿಸ್ಕೊಂಡು, ಯಾಕಂದರೆ ಫುಲ್ಲು ಆಫ್ ರೋಡ್ ಇದೆ ಅಂದ್ಕೊಳ್ಳಿ. ನನಗೆ ಒಂದು ಅನ್ನಿಸ್ತಾ ಇರೋದೇ ಅಂದರೆ ಈ ರೋಡಲ್ಲಿ ಅಪ್ಪಿ ತಪ್ಪಿ ನಾವೇನಾದರೂ ಮಳೆಗಾಲದಲ್ಲಿ ಬಂದರೆ ಹೆಂಗಿರ್ಬೋದು ಸ್ನೇಹಿತರೆ. ಓ ಮೈ ಗಾಡ್, ಕ್ರೇಜಿ ಅಂದ್ಕೊಳ್ಳಿ. ಇದೊಂಥರ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸ್ಟೇನಲ್ಲಿ ಅದ್ಭುತವಾದಂಥ ಮೆಮ್ರೀಸ್ನ ಕ್ರಿಯೇಟ್ ಮಾಡಿಕೊಂಡು ಅತ್ಯದ್ಭುತವಾಗಿ ನಾನು ಹೊರಡ್ತಾ ಇದ್ದೀನಿ ವಾಪಸ್ ಅಂದ್ಕೊಳ್ಳಿ. ಇವಾಗಲೂ ಕೂಡ ನಾವು ಬರಬೇಕಾದ್ರೆ ಎಷ್ಟೋ ಜಿಂಕೆಗಳಲ್ಲಿ ರೂಮ್ ಮುಂದೆನೇ ಓಡಾಡ್ತಾ ಇತ್ತು. ಇಲ್ಲಿ ಏನಂದರೆ ನಿಮಗೆ ಜಿಂಕೆಗಳು ಕಾಮನಾಗಿ ಸಿಕ್ಬಿಡುತ್ತೆ ಎಲ್ಲೇ ಹೋದರೂ ಕೂಡ ಫಾರೆಸ್ಟಲ್ಲಿ. ಬೇರೆ ಥರದ ಯಾವುದೇ ಥರದ ಪ್ರಾಣಿಗಳು ಸಿಗಲ್ಲ ಅಷ್ಟೊಂದು ನಿಮಗೆ. ಜಿಂಕೆಗಳು ಯಥೇಚ್ಛವಾಗಿ ಸಿಗುತ್ತೆ ನಿಮಗೆ, ಅದ್ರದ್ದು ಏನು ನಿಮ್ಗೆ ತೊಂದರೆನೇ ಇಲ್ಲ ಅಂದ್ಕೊಳ್ಳಿ. ಬೇರೆ ಪ್ರಾಣಿಗಳಂದರೆ ನಿಮಗೆ ಅವೆಲ್ಲ ಇಲ್ಲಿ ಬರಲ್ಲ. ಆವಾಗ ಆವಾಗ ಇಲ್ಲಿ ಟೈಗರ್ ಸೈಟಿಂಗ್ ಕೂಡ ಆಗಿದೆ ಅಂತ ಪ್ರಾಪರ್ಟಿಯವರೆಲ್ಲ ಹೇಳ್ತಾರೆ, ಬಟ್ ಗೊತ್ತಿಲ್ಲ ನಿಜವಾಗ್ಲೂ ಎಷ್ಟಾಗಿದೆ ಏನಂತ. ಸೊ ಸದ್ಯಕ್ಕೆ ಅಂತೂ ಇಲ್ಲಿಂದ ಚೆಕ್ಔಟ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ನಾನು ಆನ್ the ವೇನಲ್ಲಿರೋದು. ನಂದು ಇವತ್ತಿನ ಸ್ಟೇ ಏನಿದೆ ಅಲ್ಲ, ಇವಾಗ ಏನಿದೆ ಗೊತ್ತಾ, ಇದಕ್ಕಿಂತ ಅದ್ಭುತವಾಗಿರ್ತಕ್ಕಂಥ ಸ್ಟೇ ಇದೆ ಸ್ನೇಹಿತರೆ. ಇವಾಗ ಎಲ್ಲಪ್ಪ ನೆಕ್ಸ್ಟ್ ನಾನು ಹೋಗ್ತಾ ಇರೋದು ಅನ್ನೋದಾದರೆ ಮಸೀನಾ ಗುಡಿ ಅಂದ್ಕೊಳ್ಳಿ. ಯಾರಾದರೂ ಕೆಳಗಡೆಯಿಂದ ಮೇಲ್ ಬರ್ತಾರೆ ಅಂದ್ಕೊಳ್ಳಿ, ಈ ಪ್ಯಾಚ್ ನೋಡಿದ ತಕ್ಷಣ ವಾ ನಮ್ಮ ಗಾಡಿ ಏರುತ್ತಾ ಹೋಗ್ಬೋದಾ ಅನ್ನೋ ಒಂದು ಕ್ವಶನ್ ಮೈಂಡಲ್ಲಿ ಬರುತ್ತೆ. ಏನಕ್ಕಂದರೆ ತುಂಬ ಅಂದರೆ ತುಂಬ ಖತರ್ನಾಕ್ ಆಗಿದೆ ಇದು. ಸೊ ಹಂಗಾಗಿ ಆ ಥರ ಮೈಂಡಲ್ಲಿ ಬಂದ್ಬಿಡುತ್ತೆ ಆಬ್ವಿಯಸ್ಲಿ. ಬಟ್ ಯೋಚನೆ ಮಾಡಬೇಕಾಗಿಲ್ಲ, ಆರಾಮಾಗಿ ಗಾಡಿ ಬಂದ್ಬಿಡುತ್ತೆ. ಸ್ವಲ್ಪ ನಿಮ್ಗೆ ಇಲ್ಲಿ ನೋಡಿದಾಗ ಹಂಗೆ ಅನಿಸುತ್ತೆ, ಮುಂದೆ ಹೋದಂಗೆ ಹೋದಂಗೆ ಲೆವೆಲಾಗಿ ಉಂಟು ಅಂದ್ಕೊಳ್ಳಿ. ಸಖತ್ತಾಗಿದೆ ಅಲ್ಲಿ. ಸೊ ಅಲ್ಲಿಂದ ಇಷ್ಟು ಆಫ್ ರೋಡ್ ಪ್ಯಾಚ್ ಬಂದ ತಕ್ಷಣ ನಿಮಗೆ ಈ ಥರ ಮತ್ತೆ ಒಂದು ರೋಡ್ ಸಿಗುತ್ತೆ. ಇದು ನಿಮಗೆ ಏನು bandipur forest safari point ಇದೆ ಅಲ್ಲ, ಆ ಆ ರೋಡ್ಗೆ ಜಾಯ್ನ್ ಆಗುತ್ತೆ ಇದು.
ಒಳ್ಳೆ ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್ ಇವತ್ತು ಟೋಟಲ್ ಆಗಿ ಬ್ಯೂಟಿ. ಸ್ನೇಹಿತರೆ, ನಿಮ್ಗೆ ಆವಾಗಲೇ ಹೇಳ್ದಂಗೆ ನಾನು ಇಲ್ಲಿಂದ ಬಂಡೀಪುರಿಂದ ಚೆಕ್ಔಟ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಇವಾಗ ನನ್ನ ನೆಕ್ಸ್ಟ್ ಲೊಕೇಶನ್ ಬಂದು ಎಲ್ಲಿ ಅನ್ನೋದಾದರೆ ಮಸೀನಾಗುಡಿ. ಅಂದರೆ ಇವತ್ತು ನೈಟ್ ಏನಿದೆ ನಾನು ಮಸೀನಾಗುಡಿನಲ್ಲಿ ಸ್ಟೇ ಮಾಡ್ತಾ ಇದ್ದೀನಿ. ಈ ಮಸೀನಾಗುಡಿ ಸ್ಟೇ ಏನಿದೆಯಲ್ಲ ಅದು ಕೂಡ ಒಂದು ಅದ್ಭುತವಾದಂಥ ಪ್ರಾಪರ್ಟಿ ಆಗಿದೆ. ನಿಜವಾಗ್ಲೂ ಸೈಕ್ ಅಂದರೆ ಸೈಕ್ ಪ್ರಾಪರ್ಟಿ ಆಗಿದೆ ಅಂದ್ಕೊಳ್ಳಿ. ಸೊ ಇವತ್ತು ಅಲ್ಲೋಗಿ ಸ್ಟೇ ಮಾಡೋಣ, ಅಲ್ಲಿನ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ ಹೇಳ್ತೇನೆ ಅಂತೆ. ಇವತ್ತು ನಾನೇನು ಸ್ಟೇ ಮಾಡ್ತಿದ್ದೀನಿ ಗೊತ್ತಾ, ಆ ಒಂದು ಜಾಗದ್ದು ಒಂದು ತುಂಬಾ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಇದೆ. ಅದು ಏನಪ್ಪ ಅನ್ನೋದನ್ನ ನಾನು ಅಲ್ಲಿ ರೀಚ್ ಆದಮೇಲೆ ಪ್ರಾಪರ್ಟಿ ತೋರಿಸ್ಬಿಟ್ಟು ನಿಮಗೆ ಅದನ್ನ ಡೀಟೇಲಾಗಿ ಹೇಳ್ತೀನಿ ಅಂತ, ಏನಪ್ಪ ಸ್ಪೆಷಲ್ ಈ ಪ್ರಾಪರ್ಟಿದು ಅಂದ್ಕೊಂಡು. ಸೊ ಸ್ಟೇ ಟ್ಯೂನ್ಡ್ ಆಗಿರಿ, ನಾನು ನಿಮಗೆ ಹೋಗ್ತಾ ಆನ್ the ವೇನಲ್ಲಿ ಮತ್ತೆ ಸಿಗ್ತೇನೆ ಅಂತ. ಇವಾಗ ಮಸೀನಾಗುಡಿ ರೋಡಲ್ಲಿ ಹೋಗುವ, ಅಲ್ಲಿ ಅಲ್ಲಿ ಕೂಡ ನಮಗೆ ಬಂಡೀಪುರ ಫಾರೆಸ್ಟಿಂದ ಮಸೀನಾಗುಡಿ ರೀಚ್ ಆಗಬೇಕಾದ್ರೂ ಕೂಡ ಪ್ರಾಣಿಗಳು ಸಿಗುತ್ತೆ. ಆ ಥರ ಏನಾದರೂ ಸೈಟ್ ಆದರೆ ನಿಮಗೆ ತೋರಿಸ್ತೀನಂತೆ. ಸೊ ಬನ್ನಿ, let's start our today's journey. ಹಾಗೆ ಕಂಟಿನ್ಯೂ ಮಾಡುವ, ಮುಂದೆ ಸಿಗ್ತೀನಂತೆ, ಬನ್ನಿ.